ಸಂಜೆಯ ಬಿಸಿ ಬಿಸಿ ಚಹಾವನ್ನು ಕೇರಳದವರ ಫೇವ್ರೆಟ್ ತಿಂಡಿಯಾಗಿರುವಂಥ pazhamporiಯೊಂದಿಗೆ ಕುಡಿಯಿರಿ. ಇದಕ್ಕೆ ಸುಮಾರು ಹೆಸರುಗಳಿವೆ. ನಾವು ಇದಕ್ಕೆ ಬಾಳೆ ಅಪ್ಪಂ ಅಂತ ಕರಿತೇವೆ. ಈ ಬಾಳೆ ಅಪ್ಪಂ ಸ್ವಲ್ಪನೂ ಎಣ್ಣೆ ಕುಡಿಯದೆ ಕ್ರಿಸ್ಪಿ ಆ್ಯಂಡ್ ಟೇಸ್ಟಿಯಾಗಿ ಹೇಗೆ ಮಾಡುವುದಂತ ಇವತ್ತಿನ ವಿಡಿಯೋದಲ್ಲಿ ನೋಡುವ. ಮೊದಲಿಗೆ ನಾವು ಬಾಳೆ ಅಪ್ಪಂನ ಬ್ಯಾಟರನ್ನು ರೆಡಿ ಮಾಡಿಕೊಳ್ಳುವ. ಈ ಬ್ಯಾಟರ್ಗೆ ನಾವು ಮುಕ್ಕಾಲರಿಂದ ಒಂದು ಕಪ್ಪಷ್ಟು ಮೈದಾವನ್ನು ತೆಗೆದುಕೊಳ್ಬೇಕು. ಆಮೇಲೆ ಒಂದು ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಈ ಬ್ಯಾಟರಲ್ಲಿ ಯಾವುದೇ ಲಂಪ್ಸ್ಗಳಿರಬಾರ್ದು, ಅದಕ್ಕೋಸ್ಕರ ಮೊದಲಿಗೆ ಇವೆರಡನ್ನು ಸಿಫ್ಟ್ ಮಾಡ್ಕೊಂಡು ತೆಗೆದುಕೊಳ್ಳುವ. ಆಮೇಲೆ ನೋಡಿ, ನಾನು ಒಂದು ಮೂರು ಟೇಬಲ್ ಸ್ಪೂನ್ನಷ್ಟು ಸಕ್ಕರೆಯನ್ನು ಸೇರಿಸಿಕೊಂಡಿದ್ದೇನೆ. ಆಮೇಲೆ ಕಾಲು ಚಮಚದಷ್ಟು ಸ್ವಲ್ಪ ಉಪ್ಪು, ಆಮೇಲೆ ಕಾಲು ಚಮಚದಷ್ಟು ಅರಿಶಿನ ಹುಡಿ. ಅರಿಶಿನ ಹುಡಿ ಯಾಕೆ ಸೇರಿಸುವುದಂದ್ರೆ ಸ್ವಲ್ಪ ಯೆಲ್ಲೋ ಕಲರ್ ಬರಲಿಕ್ಕೆ. ಇಷ್ಟು ಸೇರಿಸಿ ಆದಮೇಲೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದನ್ನು ಬ್ಯಾಟರ್ ಫಾರ್ಮ್ಗೆ ತರಲಿಕ್ಕೆ ಇದಕ್ಕೆ ನೀರನ್ನು ಸೇರಿಸಿಕೊಳ್ಳುವ. ನೀರನ್ನು ಒಂದೇ ಸಲಕ್ಕೆ ಸೇರಿಸ್ಕೊಳ್ಬೇಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ತಾ ನೀರನ್ನು ನೋಡಿಕೊಂಡು ಸೇರಿಸ್ಕೊಳ್ಳಿ. ಈ ಬ್ಯಾಟರಲ್ಲಿ ಯಾವುದೇ ಲಂಪ್ಸ್ ಇರದಂತೆ ಈ ಬ್ಯಾಟರನ್ನು ನಾವು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಬ್ಯಾಟರಲ್ಲಿ ಸ್ವಲ್ಪನೂ ಲಂಪ್ಸ್ ಇರದಂತೆ ನಾನು ಚೆನ್ನಾಗಿ ಕಲಿಸ್ಕೊಂಡಿದ್ದೇನೆ. ಆಮೇಲೆ ಈ ಬ್ಯಾಟರನ್ನು ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆವರೆಗೆ ರೆಸ್ಟಲ್ಲಿ ಇಟ್ಕೊಳ್ಬೇಕು. ಈ ಬಾಳೆ ಅಪ್ಪಂ ಮಾಡಲಿಕ್ಕೆ ನಾನು ಮೂರು ನೇಂದ್ರ ಬಾಳೆಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಬಾಳೆ ಅಪ್ಪಂ ಮಾಡಲಿಕ್ಕೆ ನೀವು ನೇಂದ್ರ ಬಾಳೆಹಣ್ಣೇ ತೆಗೆದುಕೊಳ್ಬೇಕು, ಇನ್ನು ಬೇರೆ ಬಾಳೆಹಣ್ಣಿನಲ್ಲಿ ಎಲ್ಲ ಚೆನ್ನಾಗಿ ಬರುವುದಿಲ್ಲ. ಈ ಬಾಳೆ ಅಪ್ಪಂಗೆ ಒಳ್ಳೆ ರೈಪಾದ ನೇಂದ್ರ ಬಾಳೆಹಣ್ಣೇ ತೆಗೆದುಕೊಳ್ಳಿ. ನೇಂದ್ರ ಬಾಳೆ ಸ್ವಲ್ಪನೂ ಕಾಯಿ ಥರ ಇರಬಾರ್ದು, ಚೆನ್ನಾಗಿ ಹಣ್ಣಾಗಿರಬೇಕು. ಆಮೇಲೆ ನೋಡಿ, ನಾನು ಈ ನೇಂದ್ರ ಬಾಳೆಹಣ್ಣನ್ನು ಸ್ಲೈಸಸಲ್ಲಿ ಕಟ್ ಮಾಡ್ಕೊಂಡು ತೆಗಿತಿದ್ದೇನೆ. ಬಾಳೆಹಣ್ಣನ್ನು ಸ್ಲೈಸ್ ಮಾಡ್ಕೊಳ್ಳುವಾಗ ತುಂಬಾ ತೆಳುವಲ್ಲಿ ಸ್ಲೈಸ್ ಮಾಡ್ಕೊಳ್ಬೇಡಿ, ಹಾಗೆ ದಪ್ಪದಲ್ಲಿ ಸಹ ಮಾಡ್ಕೊಳ್ಬೇಡಿ, ಮೀಡಿಯಮ್ ಇರಲಿ. ನಾನು ಈ ಥರ ಉದ್ದದಲ್ಲಿ ಸ್ಲೈಸ್ ಮಾಡ್ಕೊಂಡಿದ್ದೇನೆ. ನಿಮಗೆ ಬೇಕಿದ್ರೆ ಬಾಳೆಹಣ್ಣಿನ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಸಹ ಸ್ಲೈಸ್ ಮಾಡ್ಕೊಳ್ಬಹುದು. ನೋಡಿ, ನಾನು ಎಲ್ಲ ಬಾಳೆಹಣ್ಣನ್ನು ಒಂದೇ ಥರ ಸ್ಲೈಸ್ ಮಾಡ್ಕೊಂಡಿಟ್ಟಿದ್ದೇನೆ. ಆಮೇಲೆ ನೋಡಿ, ನಾನು ಈ ಬ್ಯಾಟರನ್ನು ರೆಸ್ಟಲ್ಲಿಟ್ಟು ಮೂವತ್ತು ನಿಮಿಷಗಳಾಗಿದೆ. ಇನ್ನು ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳುವ. ನೋಡಿ, ಈ ಬ್ಯಾಟರ್ನ ಕನ್ಸಿಸ್ಟೆನ್ಸಿಯನ್ನು ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಜಾಸ್ತಿ ದಪ್ಪನೂ ಇಲ್ಲ, ಜಾಸ್ತಿ ತೆಳು ಸಹ ಇಲ್ಲ. ಬಾಳೆ ಅಪ್ಪಂಗೆ ಬ್ಯಾಟರ್ ಈ ಥರ ಇರಬೇಕು. ಆಮೇಲೆ ಬಾಳೆಹಣ್ಣಿನ ಒಂದು ಸ್ಲೈಸನ್ನು ಬ್ಯಾಟರಲ್ಲಿ ಡಿಪ್ ಮಾಡಿಕೊಂಡು ಚೆನ್ನಾಗಿ ಕಾದ ಎಣ್ಣೆಯಲ್ಲಿ ಹಾಕೊಳ್ಳುವ. ಇದರ ಒಂದು ಸೈಡ್ ಚೆನ್ನಾಗಿ ಫ್ರೈ ಆಗುವವರೆಗೆ ಇದನ್ನು ನೀವು ಮುಟ್ಲಿಕ್ಕೆ ಹೋಗಬೇಡಿ. ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಮಗುಚಿ ಹಾಕೊಳ್ಳಿ. ಈಗ ಫ್ರೈ ಮಾಡಿಕೊಳ್ಳುವಾಗ ಗ್ಯಾಸ್ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಳ್ಬೇಕು. ಹೈಯಲ್ಲಿಟ್ಟರೆ ಒಂದೇ ಸಲಕ್ಕೆ ಕರ್ದು ಹೋಗಬಹುದು, ಹಾಗೆ ಲೋ ಅಲ್ಲಿ ಇಟ್ಕೊಂಡ್ರೆ ಈ ಬಾಳೆಹಣ್ಣು ಎಣ್ಣೆ ಕುಡಿತದೆ. ಅದಕ್ಕೋಸ್ಕರ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈ ಬಾಳೆಹಣ್ಣನ್ನು ನಾವು ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬರುವ ತನಕ ನಾವು ಫ್ರೈ ಮಾಡ್ಕೊಳ್ಬೇಕು. ಈ ಥರ ಕಲರ್ ಬರುವುದಕ್ಕಿಂತ ಮುಂಚೆನೆ ನಾವು ತೆಗೆದ್ರೆ ಅದು ತಿನ್ನಲಿಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಬ್ಯಾಟರಿಗೆ ನಾವು ಸಕ್ಕರೆ ಮತ್ತು ಅರಿಶಿನ ಹಾಕಿರುವುದ್ರಿಂದ ಇದಕ್ಕೆ ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರ್ತದೆ.
ನೋಡಿ, ಫ್ರೈ ಆದ ಬಾಳೆಹಣ್ಣನ್ನು ನಾನು ಒಂದು ಪ್ಲೇಟಿಗೆ ತೆಗೆದುಕೊಂಡಿದ್ದೇನೆ. ಆಮೇಲೆ ಉಳಿದ ಬಾಳೆ ಸ್ಲೈಸಸ್ಗಳನ್ನೆಲ್ಲ ಅದೇ ಥರ ಫ್ರೈ ಮಾಡ್ಕೊಂಡು ತೆಗಿಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಕೇರಳದವರ ಫೇವ್ರೆಟ್ ಸ್ನ್ಯಾಕ್ ಆಗಿರುವಂಥ pazhampori ಮಾಡೋದು ಎಷ್ಟು ಈಸಿ ಅಂತ. ನಾವು ಇದರ ಬ್ಯಾಟರ್ ರೆಡಿ ಮಾಡುವಾಗ ಅಕ್ಕಿ ಹಿಟ್ಟು ಹಾಕಿದ್ದೇವಲ್ಲ, ಅದರಿಂದ ಇದು ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ. Crispy and tasty ಆಗಿರುವಂಥ ಬಾಳೆ ಅಪ್ಪಮನ್ನು ಬಿಸಿ ಬಿಸಿ ಇರುವಾಗಲೇ ಬಿಸಿ ಬಿಸಿ ಚಹಾದೊಂದಿಗೆ ಸರ್ವ್ ಮಾಡಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಬಾಳೆ ಅಪ್ಪಂ ಎಷ್ಟು ಟೇಸ್ಟಿಯಾಗಿದೆ ಅಂದರೆ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಇದು ಎಲ್ರಿಗೂ ಇಷ್ಟ ಆಗುತ್ತೆ. ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿಕೊಳ್ಳಿ. ಹಾಗೆ ನಮ್ಮ ಚಾನಲನ್ನು ಮೊದಲನೇ ಬಾರಿ ಕಾಣುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲೈಕನನ್ನೊಂದು ಪ್ರೆಸ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.